ಮಂಜಕಯ್ಯ, ನ್ಯೂಸ್ ನೋಡಿದೆ. ಅಯ್ಯ, ಚಂದನ್ ನಿವೇದಿತಂದು ಎಲ್ಲ ಟಿವಿಗಳಿಗೂ ಅವ್ರದ್ದೇನೇನೆ. ಅಯ್ಯಪ್ಪ, ಆ ಹುಡುಗಿ ಏನು ಆಡ್ತೈತೆ ಅದು! ಏನು ಚಿಕ್ಕ ಪುಟ್ಟ ಮನಸ್ತಾಪಗಳಿಗೆಲ್ಲನ ಡೈವರ್ಸು ಅಂತ ಹೋಗ್ತಾವ್ರೆ. ನಾನು ನೋಡ್ದೆ ಹೇಳಮ್ಮ. ಅಯ್ಯೋ, ಬರೀ ಅವ್ರದ್ದೇನೇನೆ. ನಮ್ಮ ಮನೆಗಂತೂ ಎಲ್ಲ ಕುತ್ಕೊಂಡು ನೋಡ್ತಾರೆ ಹಂಗೇನೇನೆ. ಏನು ಬಂದೈತೆ ಈಗಿನ ಕಾಲದ ಹುಡುಗರು, ಬರೇ ಒಂಚೂರು ಚಿಕ್ಕ ಪುಟ್ಟ ತೊಂದರೆ ಆಗ್ಬಿಟ್ರೆ ಡೈವರ್ಸು, ಅದು ಇದು, ಕೋರ್ಟು ಕಚೇರಿ ಅಂತ ಅಲಿತವೆ. ನಮ್ಮ ಕಾಲದಾಗೆಲ್ಲ ಹಿಂಗಿರಲಿಲ್ಲ ಬಿಡು. ನಮ್ಮ ಕಾಲದಾಗೆ ಗಂಡ ಏನಾನ ಅಂದ್ರೂ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀವಿ. ಈಗಿನ ಕಾಲದಲ್ಲಿ ಏನಿಲ್ಲ, ಎಲ್ಲನ ನೋಡು ಹಿಂಗೆ. ಹಿಂಗಂಬರೆಲ್ಲ ಯಾಕೆ ಮದುವೆ ಆಗಬೇಕು? ಹ್ಞೂ, ನಾನು ಹೇಳೋದು ಅದೇನೇನೆ. ಮದುವೆ ಯಾಕೆ ಆಗಬೇಕು? ಇಷ್ಟಪಟ್ಟು ಮದುವೆ ಆಗ್ತಾರೆ, ಆಮೇಲೆ ಚಿಕ್ಕ ಚಿಕ್ಕ ಕಿರಿಕುಗಳಿಗೆಲ್ಲನ ಬೇರೆ ಆಗ್ತಾರೆ. ಬರೇ ಈಗಿನ ಕಾಲದಲ್ಲಿ ಇಂಥರು, ಏನು ಮಾಡೋದು? ಇವಾಗ ಟಿವಿ ಹಾಕಕ್ಕಿಲ್ಲ, ಬರೇ ನ್ಯೂಸ್ ಚಾನಲ್ಗಳಿಗೆ ಇವ್ರದೇ ಒಂದು ಸುದ್ದಿ. ಹ್ಞೂನಪ್ಪ. ಅಯ್ಯ, ಈ ಹುಡುಗರಿಗೆ ಏನಾಗೈತೆ ಈಗಿನ ಕಾಲದವ್ರಿಗೆ? ಯಾಕೆ ಬೇಕಿತ್ತು? 3 ವರ್ಷ 4 ವರ್ಷ ಆಗೈತೆ ಮದುವೆ ಆಗಿ, ಆಗಲೇ ಡೈವರ್ಸು. ಅಯ್ಯ, ಒಂದಿನಕ್ಕೆ ಸಿಕ್ತಂತ ನೋಡ್ರಿ ಡೈವರ್ಸು. ಅದೇನೇನು ಮಾಡ್ಕೊಂಡವ್ರೋ, ಏನೇನು ಕತೆನೋ, ಯಾಕೆ ಬುದ್ಧಿ ಇಲ್ವೋ. ಇವರಿಬ್ರು ಜಗಳ ಮಾಡ್ಕೊಂಬೋದಲ್ದೆ ಆ ಸೃಜನ್ ಲೋಕೇಶನ್ ಬೇರೆ ಮಧ್ಯಕ್ಕೆ ಎಳಿತಾರೆ ಈ ನ್ಯೂಸ್ನವರು. ಏನು ಫೋಟೋ ಒಂದು ತೆಗೆಸ್ಕೊಂಡ್ರೆ ಜೊತೆಗಿದ್ದ ತಕ್ಷಣ ಅವ್ರಿಗೆ ಇದು ಮಾಡಿಬಿಟ್ಟು, ಇವರಿಂದನೇ ಡೈವರ್ಸ್ ಆಗೈತೆ ಈ ಸುಜನ್ ಲೋಕೇಶನಿಂದ ಅಂತ ಹೇಳ್ಬಿಟ್ಟು ಇಲ್ದವೆ ಮಾತಾಡ್ತಾರೆ. ಅಯ್ಯಪ್ಪ, ಈ ನ್ಯೂಸ್ ಚಾನಲ್ಗಂತೂ ಮಾಡೋಕ್ಕೆ ಕೆಲಸ ಇಲ್ಲ. ಬರೇ ಇಂಥ ಸುದ್ದಿ ಅಂತೂ ಹೆಡ್ಲೈನ್ಗಳಿಗೆ ಹಾಕ್ಸಿದ್ದು ಹಾಕಿದ್ದೆ, ಹಾಕಿದ್ದು ಹಾಕಿದ್ದೆ, ಈ ಥರ ಮಾಡ್ತಾರೆ. ಈ ಜನಗಳಿಗೆ ನೋಡೋಕ್ಕಾಗಲ್ಲ, ಬರೇ ಇವ್ರದೇನೇನೆ. ಅಯ್ಯೋ ಬಾ, ಈಗ ಹಿಂಗಾದರೆ ದೇಶ ಇನ್ನೇನು ಉದ್ಧಾರ ಆಗ್ತೈತಿ ಹೇಳು? ಹ್ಞೂ, ಇವರು ನೋಡಿಬಿಟ್ಟು ಬೇರೆಯವ್ರನ್ನು ಹಿಂಗೆ ಮಾಡ್ತಾರೆ. ಸ್ವಲ್ಪ ಸ್ವಲ್ಪಕ್ಕೆಲ್ಲನ ಸಿಟ್ಟು ಮಾಡ್ಕೊಂಡು ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ಡೈವರ್ಸ್ಕನ ಕೋರ್ಟು ಕಚೇರಿ ಅಲ್ಲಿ ಹಂಗೆ ಮಾಡ್ಕೊಂತಾರೆ. ಇವ್ರಿಗೇನು ದುಡ್ಡೈತೆ, ಆ ಮನೆ ಕಡೆ ಎಲ್ಲ ಚೆನ್ನಾಗಿರ್ತಾರೆ, ಮಾಡ್ತಾರೆ. ಇವ್ರಿಗೇನು ಇದ್ದವ್ರಿಗೂ ಹಂಗೆ ಆಗುತ್ತೆ. ದೇಶ ಹಿಂಗಾದ್ರೆ ಏನು ಉದ್ಧಾರ ಆಗ್ತೈತೋ, ಏನು ಕತೆನೋ.
ಇಂಥವು ಮಾಡೋದ್ರಾಗೆ ಫಸ್ಟು. ಈ ನ್ಯೂಸ್ನವ್ರಿಗೂ ಬೇರೆ ಕೆಲಸ ಇಲ್ಲ. ಇವ್ರಿಗೆ ಯಾವ್ದನ ಒಂದು ನ್ಯೂಸ್ ಸಿಗಂಗಿಲ್ಲ, ಅದನ್ನೇ ತಿರ್ಗಾ ಮರ್ಗಾ ಹಾಕಿ ಹಾಕಿ ಇಕ್ತಾರೆ. ನೋಡೋರು ಟಿವಿ ನೋಡೋಕ್ಕೆ ಬೇಜಾರಾಗುತ್ತೆ, ಇಂಥವೆಲ್ಲ ಹಾಕ್ತಾರಲ್ಲ. ಅಯ್ಯೋ ಬಾ ಅತ್ತ, ಏನು ಅವರಿಬ್ರಿಗೆ ಏನು ಕಮ್ಮಿ ಆಗಿತ್ತು? ನೇಮು ಫ್ರೇಮು ಎಲ್ಲ ಮಾಡ್ಕೊಂಡಿದ್ರು, ಇನ್ನೇನಾಗಬೇಕಾಗೈತೆ? ಅಚ್ಚುಕಟ್ಟಾಗಿ ಇರೋದು ಬಿಟ್ಟು ಏನು ಸ್ವಲ್ಪ ಸ್ವಲ್ಪಕ್ಕೆಲ್ಲ ಕಿರಿಕ್ ಮಾಡ್ಕೊಂಡು ದೂರ ದೂರ ಆಗೋಕ್ಕೆ ಕೋರ್ಟ್ಗೆನ ಹೋಗ್ಯವ್ರತ್ತ. ಮುಂಚೆಗೆ ಇರಬೇಕು, ಆಗುವಾಗಲೇ ಯೋಚನೆ ಮಾಡಬೇಕು ಹಿಂದೆ ಮುಂದೆ. ಸುಮ್ಮನೆ ಯಾಕೆ ಜೀವನಗಳು ಹಾಳು ಮಾಡ್ಕೋಬೇಕು?
ಏನು ಕುತ್ಕೊಂಡು ಎಲ್ಲರೂ ಮಾತಾಡ್ತಿದ್ದೀರಾ? ಏನು ವಿಷಯ ಮಾತಾಡ್ತಿದ್ದೀರಾ ನೀವೆಲ್ಲನ? ಇಷ್ಟು ಇದ್ರಾಗೆ ಡೀಪಾಗಿ ಮಾತಾಡ್ತಿದ್ದೀರಲ್ಲ, ಏನೇನು ಮಾತಾಡ್ತಿದ್ದೀರಾ? ಅಯ್ಯೋ, ಏನಿಲ್ಲಮ್ಮ, ಅದೇ ಈ ಚಂದನು ನಿವೇದಿತಾ ಇವ್ರು ನೋಡು, ಚೆನ್ನಾಗಿರೋದು ಬಿಟ್ಟು ಚೆನ್ನಾಗಿರೋ ಕಾಲದಾಗೆ ಏನಪ್ಪ ಇಂಥದ್ದು ಡೈವರ್ಸ್ ಅಂತೆ, ಕೋರ್ಟ್ ಅಂತೆ, ಕಚೇರಿ ಅಂತೆ ಅಲಿತಾವ್ರೆ. ಏನು ಬಂದೈತ ಈಗಿನ ಜನರು, ಈಗಿನ ಹುಡುಗರಿಗೆ? ಅಯ್ಯೋ, ನಮಗಂತೂ ಗೊತ್ತಾಗಲ್ಲ. ನಮ್ಮ ಕಾಲದಾಗೆ ಎಲ್ಲ ಹೆಂಗಿದ್ವಿ ನಾವು, ಸ್ವಲ್ಪ ಸ್ವಲ್ಪ ಅಂದರೂ ಅಡ್ಜಸ್ಟ್ ಮಾಡ್ಕೊಂತಿದ್ವಿ. ಈಗೇನಿಲ್ಲ, ಸ್ವಲ್ಪ ಮಾತು ಅತ್ತ ಇತ್ತ ಆಗ್ಬಿಟ್ರು ಡೈವರ್ಸು ಕೋರ್ಟು ಅಂತ ಅಲೀತಾರಪ್ಪ ಇವರು. ಅಯ್ಯಯ್ಯಪ್ಪ. ಹ್ಞೂ ಮಂಜಜ್ಜಿ, ಇವಾಗಂತೂ ಎಲ್ಲರೂ ಹಂಗೆ. ಇವಾಗ ಟಿವಿಯಾಗೆಲ್ಲ ಬರೇ ಇವ್ರದೇ ಸುದ್ದಿ ಮಾಡ್ತಾ ಐತಿ. ಅಯ್ಯೋ, ಆ ಟಿವಿಯರ್ಗು ಆ ಚಾನಲರ್ಗಂತೂ ಬೇರೆ ಕೆಲಸನೇ ಇರಲ್ಲ, ಇವರಿಂದ ಬಿದ್ದು ಸಾಯ್ತಾರಪ್ಪ ಅವರಂತೂ. ಅದೇನು ಕಲ್ತವ್ರೋ, ಏನು ಕತೆನೋ. ಅಯ್ಯೋ.
ಪಾಪ. ಓ, ಕೂತ್ಕೊಂಡು ಈ ವಿಷಯನ ಮಾತಾಡ್ತಿದ್ದು ನೀವು? ಅಯ್ಯೋ, ನಾವು ನೋಡಿ ನೋಡಿ ನಮಗೂ ಬೇಜಾರಾಗೋಯ್ತು ಹೇಳತ್ತ, ಯಾಕೆ ಹಿಂಗೆ ಮಾಡ್ತಾರೋ ಅಂತ ಹೇಳ್ಬಿಟ್ಟು. ಹ್ಞೂ, ಆ ಚಂದನ್ ಅಂತೂ ಪಾಪ ಬಡವರಂತೆ ಎಲ್ಲ, ಅವ್ರಿಗೆ ಕಷ್ಟ ಏನು ಎಲ್ಲ ತಿಳ್ಕೊಂಡು ಬಂದವ್ರೆ. ಇವಳು ನಿವೇದಿತಂಗೆ ಏನು ಗೊತ್ತು? ಚೆನ್ನಾಗಿದ್ಲು, ಮನೆ ಕಡೆ ಎಲ್ಲ ಚೆನ್ನಾಗಿದ್ರು ಅವ್ರ ಅಪ್ಪ ಅಮ್ಮ. ಇವಳಿಗೆ ಕಷ್ಟ ಅಂಬೋದು ಗೊತ್ತಿರಲಿಲ್ಲ. ಅದಕ್ಕೆ ಹಿಂಗೆ ದುಡ್ಕಿ ಇಂಥ ನಿರ್ಧಾರಗಳು ತಗೊಂತಾರೆ. ಅಯ್ಯೋ ಪಾಪ, ಅವ್ರ ಅಪ್ಪ ಅಮ್ಮ ಎಷ್ಟು ಬೇಜಾರಾಗಿರ್ತಾರೋ ಏನು ಕತೆನೋ. ಎಲ್ಲ ಏನು ಅನ್ಕೊಂತಾರೆ ಜನಗಳು, ಇವ್ರದೇ ಒಂದು ನ್ಯೂಸ್ ಆಗ್ಬಿಟ್ರಿ. ಹಿಂಗೆ ಕೋರ್ಟ್ ಈ ಫಿಲಮ್ ಫೀಲ್ಡಾಗಿರೋರ್ದೇ ಇಷ್ಟು ಜೀವನ ಬರ್ರಿ. ಅಲ್ಲ ಮಂಜಜ್ಜಿ, ಫಿಲಮ್ ಇಂಡಸ್ಟ್ರಿನೆಲ್ಲ ಅನ್ಬಾರ್ದು, ಅವರೆಲ್ಲ ಚೆನ್ನಾಗೇ ಇರ್ತಾರೆ. ಇವ್ರು ಅವ್ರ ಸಂಸಾರಗಳಿಗೆ ಇದು ಮಾಡ್ಕೊಂಡ್ರೆ ಏನು? ಇವಾಗ ಯಶ್, ರಾಧಿಕಾ ಅವರೆಲ್ಲ ಎಷ್ಟು ಚೆನ್ನಾಗವ್ರೆ. ಧ್ರುವ ಸರ್ಜನ್ನು, ಪ್ರೇರಣಾ ಅವರೆಲ್ಲ ಚೆನ್ನಾಗೇ ಇದ್ದಾರಲ್ಲ. ಯಾರೊಬ್ಬೊಬ್ಬರು ಮಾಡ್ಕೊಳ್ಳೋದಕ್ಕೆ ಇವ್ರಿಗೆ ಸ್ವಲ್ಪ ಮುಂದುವರಿಯಂಗಿಲ್ಲ. ಆಗಲೇ ತಲೆನೇ ನಿಲ್ಲಲ್ಲ, ಕಾಲುಗಳು ನಿಲ್ಲಲ್ಲ, ಹಂಗೆ ಆಡ್ತಾರಪ್ಪ ಈಗಿನ ಕಾಲದವ್ರಂತೂ. ಅಯ್ಯೋ, ಏನು ಮಾಡೋಕ್ಕಾಗುತ್ತೆ ಇವಾಗೆಲ್ಲ? ಇವಾಗ ಬದುಕು ಬಾಳಿರೋರೆಲ್ಲ ಇಲ್ವೇ? ಇವಾಗಿನಾರು ಹಿಂಗೆ ಆಡ್ತಾರೆ ಅಷ್ಟೇ, ಅವ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಷ್ಟೇ. ಈ ನಿವೇದಿತಂಗೆ ಅಂದರೆ ಚೈಲ್ಡು ಇನ್ನಾನ, ಅದಕ್ಕೆ ಅಂಥವು ಮಾಡ್ತಾಳೆ ಅವಳ ಕೆಲಸನ. ಅಯ್ಯೋ ಹ್ಞೂನಮ್ಮ, ಬುದ್ಧಿ ಹೇಳೋರು ಹೇಳಲ್ಲ, ಏನು ಕತೆನೋ ಹೋಗತ್ತ. ನಮಗಂತೂ ಈ ಟಿವಿ ನೋಡೋಕ್ಕೆ ಬೇಜಾರಾಗುತ್ತೆ, ಇಂಥವೆಲ್ಲ ಆಗ್ತಾರೆ. ಅಯ್ಯೋ ಏನೋ ಹೋಗತ್ತ. ಪಾಪ ಚಂದನ್ನು ತುಂಬ ಚೆನ್ನಾಗಿ ನೋಡ್ಕೊಂತಿದ್ರು ನಿವೇದಿತನ್ನ. ಅವಳು ದುರಂಕಾರಕ್ಕೆ ಮಾಡ್ಕೊಂಡ್ಲು ನೋಡು, ಎಂಥ ಕೆಲಸ ಮಾಡ್ಕೊಂಡವಳೆ ಇವಾಗ. ಪಾಪ ಅವಳಿಗೋಸ್ಕರ ಹಾಡುಗಳು ಎಲ್ಲ ಬರೆದು ಅವಳ ಜೊತೆ ಡ್ಯಾನ್ಸು ಎಲ್ಲ ಮಾಡ್ತಿದ್ದ. ಅಂಥವನಿಗೆ ಇವಳು ಹಿಂಗೆ ಮಾಡಬಾರ್ದು ಹೇಳು. ಯಾಕೆ ತುಡುಕು ನಿರ್ಧಾರ ತಗೊಂಬದು ಇವಾಗ ತಗೊಂತಾರೆ ಮುಂದಕ್ಕೆ? ಅಯ್ಯೋ ಹೇಳತ್ತ. ಹ್ಞೂ, ಇವ್ರದಂತೂ ಸೆನ್ಸೇಷನ್ ಸುದ್ದಿ ಆಗೋಗ್ಬಿಟ್ಟೈತಿ. ಅಯ್ಯೋ, ಎಲ್ಲ ಟಿವಿಗಳಿಗೂ ಅದೇ, ಯಾವ ಫೋನ್ಗಳಿಗೂ ಅದೇ, ಎಲ್ಲರಿಗೂ ಅವ್ರದ್ದೇನೇ ಸುದ್ದಿ.